ಹಾಯ್, ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಿಮಗೆ ಟೈಟಲ್ ನೋಡೆಲ್ಲ ಗೊತ್ತಾಗಿರುತ್ತೆ Raichur ವಿಶ್ವವಿದ್ಯಾಲಯದ ಬಗ್ಗೆ. ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇದ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಸರ್ಚ್ ಮಾಡಿ ನೋಡಿದೆ, ಜಾಸ್ತಿ ಮಾಹಿತಿ ಸಿಗಲಿಲ್ಲ. ಹಾಗಾಗಿ ನನಗೆ ಗೊತ್ತಿರೋ ಮಾಹಿತಿನ ತಿಳಿಸೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇರೋದು ಮುಖ್ಯ ಕಾರಣ. Raichur ವಿಶ್ವವಿದ್ಯಾಲಯ, Raichur ಲ್ಲಿ ಎರಡು ವಿಶ್ವವಿದ್ಯಾಲಯಗಳಿವೆ. ಒಂದು ಕೃಷಿ ವಿಶ್ವವಿದ್ಯಾಲಯ ಮತ್ತು ಇನ್ನೊಂದು PG centre ಅಂತೇಳಿ ಎರಡು ವಿಶ್ವವಿದ್ಯಾಲಯ ಇರೋದು Raichur ಲ್ಲಿ. ಕೃಷಿ ವಿಶ್ವವಿದ್ಯಾಲಯ Raichur ಟು ದೇವದುರ್ಗ ಹೋಗುವಂಥ ರೂಟು ಅಂತಂದರೆ Raichur ಟು ಸಿರವಾರ ಹೋಗುವಂಥ ರೂಟು ಆ ಭಾಗದಲ್ಲಿ ಬರುತ್ತೆ. ಇದು ನಮ್ಮ Raichur ಇಂದ ಬಾರ್ಡ್ರ್, I mean Mantralaya ಹೋಗುವಂಥ ರೂಟಲ್ಲಿ PG centre ಇರೋದು. ಒಟ್ಟು ಎರಡು ವಿಶ್ವವಿದ್ಯಾನಿಲಯಗಳು Raichur ಲ್ಲಿವೆ. ನಾನು ಹೇಳ್ತಾ ಇರೋದು PG centre ಬಗ್ಗೆ, ಮಂತ್ರಾಲಯ ಹೋಗತಕ್ಕಂಥ ರಸ್ತೆಯಲ್ಲಿ ಬರುವಂಥ PG centre ಬಗ್ಗೆ. ಇದು ಲೊಕೇಟ್ ಆಗಿರೋದು Raichur ಇಂದ 17 ಕಿಲೋಮೀಟರ್ ದೂರದಲ್ಲಿರುವಂಥ yergera ಎಂಬ ಊರಲ್ಲಿದೆ. ಈ PG ಸೆಂಟ್ರಿಗೆ ನೀವೇನಾದರೂ ಬರಬೇಕು, ಇಲ್ಲಿ ಈಗಾಗಲೇ ಇಲ್ಲಿ ಪ್ರವೇಶಾತಿಗಳು ಆರಂಭವಾಗಿವೆ. ಸ್ನಾತಕೋತ್ತರ ಪದವಿಗೆ ನೀವೇನಾದರೂ ಪ್ರವೇಶ ಪಡ್ಕೊಳ್ಬೇಕಾಗಿದ್ದರೆ ನೋಡಿ, ಅದರ ಬಗ್ಗೆ ಪ್ರವೇಶಾತಿಗಳು ಎಲ್ಲ ಆರಂಭ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ತಿಳಿಸಿದ್ದೀನಿ, ಬೇಕಾದರೆ ತಾವು ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಈ PGಗೆ ಬರಬೇಕಂದ್ರೆ, I mean ನೋಡೋಕ್ಕಾಗಿರ್ಬೋದು, ಅಡ್ಮಿಷನ್ಗೆ ಆಗಿರ್ಬೋದು, ಬಸ್ಸಿನ ವ್ಯವಸ್ಥೆ ಅಂದರೆ ತುಂಬ ಇದೆ. ಮಂತ್ರಾಲಯ ಬಸ್ಸಿಗೆ ಬಂದರೆ ಸ್ಟಾಪ್ ಕೆಲವೊಂದು ಕೊಡ್ತಾರೆ, ಕೆಲವೊಂದು ಕೊಡಲ್ಲ, ಕೇಳ್ಕೊಂಬರ್ಬೇಕು. ಅದು ಬಿಟ್ಟು PGಗೆ ಅಂತೇಳಿ ಕೆಲವು ಬಸ್ಗಳಿದೆ. ಬೆಳಗ್ಗೆ 9:30ಗೊಂದು, 9 ಗಂಟೆಗೊಂದು, ಮಧ್ಯಾಹ್ನ 3:30ಗೊಂದು, ಸಾಯಂಕಾಲ 5:30 ಮತ್ತು 6 ಗಂಟೆಗೆ, ಒಟ್ಟು 5 ಬಸ್ಸುಗಳ ವ್ಯವಸ್ಥೆ ಇದೆ. ನಂತರ ಈ PGಯಲ್ಲಿ ಯಾವ್ಯಾವ ವಿಷಯಗಳಿಗೆ ನೀವು ದಾಖಲಾತಿ ಪಡ್ಕೋಬೋದು, ಪ್ರವೇಶಾತಿ ಪಡ್ಕೋಬೋದಪ್ಪ ಅಂತಂದರೆ ಒಟ್ಟು 20 ವಿಷಯಗಳಿವೆ. 20ರಲ್ಲಿ ನಿಮ್ಮ ಡಿಗ್ರಿಯಲ್ಲಿ ಯಾವ ಪದವಿಯಲ್ಲಿ ಯಾವುದು ಆಪ್ಷನಲ್ ಆಗಿ ತೊಗೊಂಡಿರ್ತಾರೋ ಅಥವಾ ಇನ್ನು ಮಿಕ್ಕಿರೋ 2 ಸಬ್ಜೆಕ್ಟು ಅಷ್ಟರಲ್ಲಿ ಯಾವುದಾದ್ರೂ ಒಂದು ವಿಷಯನ ಆಯ್ಕೆ ಮಾಡ್ಕೊಂಡು ನೀವು ಇಲ್ಲಿ ಪ್ರವೇಶಾತಿಯನ್ನು ಪಡ್ಕೋಬೋದಾಗಿರುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಯಾವ ವಿಷಯಗಳಿವೆ ಅಂತ ನೋಡೋದಾದರೆ, ಮೊದಲನೇದಾಗಿ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಂತೆ 3 ಲ್ಯಾಂಗ್ವೇಜ್ ಇದೆ. ಒಂದು MA Kannada, MA English ಮತ್ತು ಉರ್ದು, 3 ವಿಷಯಗಳಿವೆ. ನಂತರದಲ್ಲಿ political science, history, sociology, social work, women study, commerce ಮತ್ತು ಎಕನಾಮಿಕ್ಸ್. ನಂತರ physics, chemistry, geology, mathematics, botany, computer science, microbiology, library science, journalism ಮತ್ತು ಎಲೆಕ್ಟ್ರಾನಿಕ್ಸ್. ಇಷ್ಟೆಲ್ಲ ವಿಷಯಗಳಲ್ಲಿ ನೀವು ಈ PG ಸೆಂಟ್ರಲ್ಲಿ ಪ್ರವೇಶಾತಿಯನ್ನು ಪಡ್ಕೋಬೋದು ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಬರುತ್ತೆ, ನಿಮ್ಮ ಸಬ್ಜೆಕ್ಟ್ ಯಾವುದಿರುತ್ತೆ, ನಿಮ್ಮ ಆಸಕ್ತಿ ಇರುವಂಥ ವಿಷಯದಲ್ಲಿ ನೀವು ಈಗಾಗಲೇ ಹೇಳಿದಾಗೆ ಪ್ರವೇಶಾತಿ ಆರಂಭ ಆಗಿದೆ, ಪಡ್ಕೋಬೋದು. ನಂತರ ಇದು ಈಗೇನು PG centre ಅಂತಿದೆ ಯರಗೇರಲ್ಲಿ, ಇದು ಮೊದಲು ಗುಲ್ಬರ್ಗ ವಿಶ್ವವಿದ್ಯಾಲಯದ ಅಧೀನದಲ್ಲಿರುತ್ತೆ. ನಂತರ ಇದು ಯಾವಾಗಪ್ಪ ಅಂದರೆ ರೀಸೆಂಟಾಗಿ ಇತ್ತೀಚಿನ ದಿನಮಾನ ಕೊರೋನಾ, ಆಫ್ಟರ್ ಕೊರೋನಾ 2021ರಲ್ಲಿ ಇದು ವಿಶ್ವವಿದ್ಯಾಲಯ ಅಂತೇಳಿ ಘೋಷಣೆ ಆಗುತ್ತೆ. ನಂತರ ಈ ವಿಶ್ವವಿದ್ಯಾಲಯಕ್ಕೆ ಸ್ಟಾರ್ಟಿಂಗಲ್ಲಿ ಮೀನು ಕರೆದು ರಾಯಚೂರು ವಿಶ್ವವಿದ್ಯಾಲಯ ಅಂತೇಳಿ ಕರೀತಾಯಿದ್ರು. ಇತ್ತೀಚೆಗೆ ಅಂದರೆ ಅಕ್ಟೋಬರ್ ಮಂತಲ್ಲಿ, ಯಾವುದು ಮೇ ಬಿ ಒಂದು ಡೇಟು, ಅಕ್ಟೋಬರ್ ಮಂತಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬಂದು ಇದಕ್ಕೆ ಹೊಸ ನಾಮಕರಣವನ್ನು ಅನಾವರಣಗೊಳಿಸ್ತಾರೆ. ಅದುವೇ Adikavi shri maharshi valmiki ವಿಶ್ವವಿದ್ಯಾನಿಲಯ ಎಂದು ಹೊಸ ನಾಮಕರಣವನ್ನು ಅನಾವರಣಗೊಳಿಸ್ತಾರೆ. ಇದು ಯಾಕೆ ಇಟ್ಟರು ಅನ್ನೋದು ಅಂತ ನೋಡೋದಾದರೆ, Raichur ಭಾಗದಲ್ಲಿ ಅತಿ ಹೆಚ್ಚು ಹಿಂದುಳಿದ ವರ್ಗ, ಅದು ಅದರಲ್ಲಿ ಮುಖ್ಯವಾಗಿ ಹಿಂದುಳಿದ ವರ್ಗದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಯಥೇಚ್ಛವಾಗಿರೋದು. ಅದರಲ್ಲಿ ಇನ್ನೂ ಹೆಚ್ಚಿಗೆ ಜಾಸ್ತಿ ಜನಸಂಖ್ಯೆ ಇರೋದಂದರೆ ಪರಿಶಿಷ್ಟ ಪಂಗಡದವರು. ಆ ಕಾರಣಕ್ಕಾಗಿ ಆ ಜನಾಂಗವನ್ನು ಗುರುತಿಸೋಕ್ಕೆ, ಆ ಜನಾಂಗಕ್ಕೆ ಏನೋ ಒಂದು ಬೆಂಬಲ, ಯಾವುದೋ ಒಂದು ರೀತಿಲಿ, ಇದರಲ್ಲಿ ರಾಜಕೀಯ ಇದೆಯೋ ಏನಿದೆಯೋ ಗೊತ್ತಿಲ್ಲ, ಬಟ್ ಈ ಥರ ಒಂದೇನೋ ಆ ಜನಾಂಗದವರು ಜಾಸ್ತಿ ಇರೋದರಿಂದ, ಯಥೇಚ್ಛವಾಗಿರೋದ್ರಿಂದ ನಮ್ಮ ಈ ಭಾಗದಲ್ಲಿ, ಹಾಗಾಗಿ ಅವರ ಹೆಸರನ್ನು ನಾಮಫಲಕವಾಗಿ ಇಟ್ಟಿದ್ದಾರೆ. ಅದು ಒಳ್ಳೆಯ ವಿಚಾರ ನಮ್ಮ ಒಂದು ಭಾಗಕ್ಕೆ. ನಮ್ಮ ಇಲ್ಲಿ ಯಾವುದೇ ಜಾತಿ ನೋಡೋಂಗಿಲ್ಲ, ಏನಿಲ್ಲ, ಶಿಕ್ಷಣ ಶಿಕ್ಷಣ ಅಷ್ಟೇ. ಆ ಭಾಗದವರಿಗೆ ಗುರುತಿಸಲಿಕ್ಕೆ ಅಂತೇಳಿ ಏನೋ ಒಂದು ಉದ್ದೇಶದ ಮೇಲೆ ಹೆಸರಿಡ್ತಾರೆ ಹೊರತು. ನಂತರ ಈ ವಿಶ್ವವಿದ್ಯಾಲಯದ ಬಗ್ಗೆ ಹೇಳ್ಬೇಕಂದ್ರೆ, ಹೊಸ ವಿಶ್ವವಿದ್ಯಾಲಯ, ಇನ್ನೂ ಬೆಳೀತಿರೋ ವಿಶ್ವವಿದ್ಯಾಲಯ. ಇಲ್ಲಿ ಎಲ್ಲನೂ ವ್ಯವಸ್ಥೆ ಸಿಗಲ್ಲ. ಮೇನಾಗಿ ಇಲ್ಲಿ ದಾಖಲಾತಿ ತೊಗೊಂಡ ನಂತರ, ಪ್ರವೇಶಾತಿ ಪಡೆದ ನಂತರ ಜಾಸ್ತಿ ಸಮಸ್ಯೆ ಎದುರಿಸ್ತಿರೋದು ಹಾಸ್ಟೆಲ್ ಬಗ್ಗೆ. ಹಾಸ್ಟೆಲ್ ಸಮಸ್ಯೆ ಹಿಂದುಳಿದ ವರ್ಗ ಅಂತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಹಾಸ್ಟೆಲ್ ಇದೆ, ಅವ್ರಿಗೇನು ತೊಂದರೆ ಇಲ್ಲ. OBC category ಅವರಿಗೆ ಮತ್ತು ಅವ್ರದ್ದೇ ಜಾಸ್ತಿ ಪ್ರಾಬ್ಲಮ್ ಇರೋದು. OBC ಅವರಿಗೆ ಹಾಸ್ಟೆಲ್ ಇಲ್ಲ. ಅದನ್ನು ಬಿಲ್ಡಿಂಗ್ ಆಗುತ್ತೆ, ಆಗ್ಬೋದು ಮುಂದಿನ ದಿನಮಾನಗಳಲ್ಲಿ. ಸದ್ಯದಲ್ಲಿ ಇನ್ನೂ ಆಗ್ತಾನೇ ಇದೆ, ಕೆಲವೊಂದಿಷ್ಟು ಕಟ್ಟಡಗಳು ಇನ್ನೂ ಆಗ್ತಿದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲನೂ ಆಗ್ಬೋದು. ಹೊಸ ವಿಶ್ವವಿದ್ಯಾಲಯ ಒಂದೇ ಸಲ ಎಲ್ಲನೂ ಆಗಲ್ಲ ಅಲ್ವಾ? ಇಷ್ಟು ಹೇಳುತ್ತಾ ನನಗೆ ಗೊತ್ತಿರೋಷ್ಟು ಸ್ವಲ್ಪ ಮಾಹಿತಿ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ಕೊಂತೆ. ನಮಸ್ಕಾರ.